ನಮಸ್ಕಾರ ಸ್ನೇಹಿತರೆ, ಒಂದೂರಲ್ಲಿ ಒಬ್ಬ ರಾಜನಿದ್ದ. ಅವನು ದೈವಭಕ್ತನಾಗಿದ್ದ. ತನ್ನ ಪ್ರಜೆಗಳ ಒಳಿತಿಗಾಗಿ ಹಗಲಿರುಳೂ ಶ್ರಮ ಪಡುತ್ತಿದ್ದ. ಒಮ್ಮೆ ಅವನಿಗೆ ದೇವರನ್ನು ಒಲಿಸಿಕೊಂಡು ಇನ್ನೂ ಉತ್ತಮ ಕೆಲಸ ಮಾಡಬೇಕೆಂಬ ಆಸೆಯಾಯಿತು. ಅದಕ್ಕಾಗಿ ಅವನು ಕಾಡಿಗೆ ಹೋಗಿ ಕಠಿಣ ತಪಸ್ಸು ಮಾಡತೊಡಗಿದ. ಅವನ ತಪಸ್ಸಿಗೆ ಮೆಚ್ಚಿ ಭಗವಂತ ಪ್ರತ್ಯಕ್ಷನಾದ. ನಿನ್ನ ತಪಸ್ಸಿಗೆ ಮೆಚ್ಚಿದೆ, ಯಾವ ವರ ಬೇಕು ಕೇಳು ಎಂದ. ನೀವು ನಮ್ಮ ಪ್ರಜೆಗಳಿಗೂ ದರ್ಶನ ನೀಡಬೇಕು ಎಂದು ರಾಜ ಕೇಳಿದ. ಆಗ ನಿನ್ನ ಪ್ರಜೆಗಳು ನನ್ನನ್ನು ನೋಡುವ ಅರ್ಹತೆ ಇನ್ನೂ ಪಡೆದಿಲ್ಲ ಎಂದು ಭಗವಂತ ಹೇಳುತ್ತಾನೆ. ಆಗ ರಾಜ, ನನ್ನ ಪ್ರಜೆಗಳ ಬಗ್ಗೆ ಹೀಗೆಲ್ಲ ಮಾತಾಡಬೇಡಿ, ಅವರೂ ದರ್ಶನ ಪಡೆಯಲು ಯೋಗ್ಯತೆ ಪಡೆದಿದ್ದಾರೆ ಎನ್ನುತ್ತಾನೆ. ಇದಕ್ಕೆ ಭಗವಂತ ನಸುನಗುತ್ತಾ, ಸರಿ, ನಾಳೆ ಬೆಳಗ್ಗೆ ನಾನು ಬರುತ್ತೇನೆ, ನನ್ನ ದರ್ಶನ ಪಡೆಯಲು ನಿನ್ನ ಪ್ರಜೆಗಳನ್ನು ಕರೆದುಕೊಂಡು ಬಾ ಎಂದು ಹೇಳಿ ಮಾಯವಾದ. ಆಗ ರಾಜ ತಮ್ಮ ಊರಿಗೆ ಬಂದು ಊರಿನ ಎಲ್ಲ ಪ್ರಜೆಗಳನ್ನು ಆಸ್ಥಾನಕ್ಕೆ ಕರೆಯುತ್ತಾನೆ. ಅಲ್ಲಿ ನಡೆದ ಪ್ರಸಂಗವನ್ನು ಪ್ರಜೆಗಳಿಗೆ ಹೇಳುತ್ತಾನೆ. ನಿಮ್ಮೆಲ್ಲರಿಗೂ ನಾನು ದೇವರನ್ನು ಭೇಟಿ ಮಾಡಿಸುತ್ತೇನೆ ಎಂದ. ಆಗ ಪ್ರಜೆಗಳು ತಯಾರಾಗುತ್ತಾರೆ. ಊರಿನ ಜನರೆಲ್ಲರೂ ದೇವರನ್ನು ನೋಡಲು ಕಾಡಿಗೆ ಹೋಗುತ್ತಿರುತ್ತಾರೆ. ಸ್ವಲ್ಪ ದೂರ ಹೋಗಿದ ನಂತರ ದಾರಿಯಲ್ಲಿ ಬೆಳ್ಳಿಯ ನಾಣ್ಯಗಳು ಬಿದ್ದಿರುವುದು ಪ್ರಜೆಗಳಿಗೆ ಕಾಣಿಸುತ್ತದೆ. ಕೆಲವು ಪ್ರಜೆಗಳು ಮುಂದೆ ಹೋಗದೆ ಬೆಳ್ಳಿ ನಾಣ್ಯಗಳನ್ನು ಆರಿಸಿಕೊಳ್ಳಲು ಮುಗಿಬೀಳುತ್ತಾರೆ. ತಾವು ಹೋಗುತ್ತಿರುವ ಉದ್ದೇಶವನ್ನು ಮರೆತು ಬೆಳ್ಳಿ ನಾಣ್ಯಗಳನ್ನು ಹುಡುಕಲು ಅಲ್ಲೇ ಉಳಿದುಕೊಳ್ಳುತ್ತಾರೆ. ಅದರಲ್ಲಿ ಕೆಲವು ಜನರು ಭಗವಂತನ ದರ್ಶನಕ್ಕಾಗಿ ಮುಂದೆ ಹೋಗುತ್ತಿರುತ್ತಾರೆ. ಸ್ವಲ್ಪ ದೂರ ಹೋಗಿದ ನಂತರ ಅಲ್ಲಿ ಬಂಗಾರದ ನಾಣ್ಯಗಳು ಬಿದ್ದಿರುವುದು ಕಾಣುತ್ತವೆ. ಆಗ ಕೆಲವು ಜನ ಬಂಗಾರದ ನಾಣ್ಯಗಳನ್ನು ಆರಿಸಿಕೊಳ್ಳಲು ಅಲ್ಲೇ ಉಳಿದುಕೊಳ್ಳುತ್ತಾರೆ. ತಾವು ಬಂದ ಉದ್ದೇಶವನ್ನು ಮರೆತು ಬಂಗಾರದ ನಾಣ್ಯಗಳನ್ನು ಆರಿಸಿಕೊಳ್ಳಲು ಮಗ್ನರಾಗುತ್ತಾರೆ. ನಂತರ ಮತ್ತೆ ಸ್ವಲ್ಪ ದೂರ ಪ್ರಯಾಣ ಸಾಗುತ್ತಿರುತ್ತದೆ. ದಾರಿಯಲ್ಲಿ ವಜ್ರದ ಹರಳುಗಳು ಬಿದ್ದಿರುತ್ತವೆ. ಪ್ರಯಾಣದಲ್ಲಿ ಉಳಿದ ಪ್ರಜೆಗಳು ವಜ್ರದ ಹರಳುಗಳನ್ನು ಆರಿಸಿಕೊಳ್ಳಲು ಮಗ್ನರಾಗುತ್ತಾರೆ. ಮುಂದೆ ಹೋಗುವುದಿಲ್ಲ. ರಾಜ ಹಿಂದೆ ನೋಡದೆ ಭಗವಂತನ ಧ್ಯಾನದಲ್ಲಿ ಮುಂದೆ ಹೋಗುತ್ತಿದ್ದ. ಹಿಂದೆ ಪ್ರಜೆಗಳು ಬರುತ್ತಿರಬಹುದು ಎಂದು ಊಹಿಸಿಕೊಂಡಿರುತ್ತಾನೆ. ದಟ್ಟ ಕಾಡಿನಲ್ಲಿ ದೇವರು ಹೇಳಿದ ಸ್ಥಳಕ್ಕೆ ತಲುಪುತ್ತಾನೆ. ನಾನು ಎಲ್ಲ ಪ್ರಜೆಗಳನ್ನು ಕರೆದುಕೊಂಡು ಬಂದಿದ್ದೇನೆ ನೋಡಿ ಎಂದು ಹೇಳಿ ಹಿಂತಿರುಗಿ ನೋಡುತ್ತಾನೆ. ಅವನ ಹಿಂದೆ ಯಾವ ಪ್ರಜೆಗಳೂ ಇರಲಿಲ್ಲ. ಅವನ ಹಿಂದೆ ಬಂದ ಎಲ್ಲ ಪ್ರಜೆಗಳು ದಾರಿಯಲ್ಲಿ ಬಿದ್ದಿರುವ ಬೆಳ್ಳಿ, ಬಂಗಾರದ ನಾಣ್ಯ, ವಜ್ರದ ಹರಳುಗಳ ಆಸೆಗೆ ಬಿದ್ದು ಹಿಂದೆ ಉಳಿದುಕೊಂಡಿರುತ್ತಾರೆ. ಆಗ ಭಗವಂತ ಹೇಳುತ್ತಾನೆ, ಅವರಿಗೆ ನನ್ನ ದರ್ಶನ ಪಡೆಯುವ ಅರ್ಹತೆ ಇಲ್ಲ. ಅವರು ಇನ್ನೂ ಚಿನ್ನಾಭರಣಗಳ ಆಸೆಗೆ ಬಿದ್ದು ಹಿಂದೆ ಉಳಿದುಕೊಂಡಿದ್ದಾರೆ. ಅವರು ನನ್ನ ದರ್ಶನಕ್ಕಿಂತ ಹೆಚ್ಚಾಗಿ ಚಿನ್ನಾಭರಣಗಳ ಆಕರ್ಷಣೆಗೆ ಒಳಗಾಗಿದ್ದಾರೆ ಎಂದು ಹೇಳುತ್ತಾನೆ. ಆಗ ರಾಜ, ನೀವು ಹೇಳಿದ್ದು ನಿಜ ಭಗವಂತ ಎಂದುಕೊಂಡು ಭಗವಂತನ ದರ್ಶನ ಪಡೆದು ವಾಪಸ್ಸು ಹೋಗುತ್ತಾನೆ. ದರ್ಶನ ಪಡೆಯಲಕ್ಕೂ ಸಹಿತ ಯೋಗ್ಯತೆ ಬೇಕು ಎಂದು ಇದಕ್ಕೆ ಹೇಳುತ್ತಾರೆ. ಈ ಮಾಹಿತಿ ಇಷ್ಟವಾದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಮತ್ತೊಂದು ಕುತೂಹಲಕಾರಿ ಮಾಹಿತಿಯೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.